ರಾಜ್ಯದಲ್ಲಿ ಕಳ್ಳತನಕ್ಕೆ ಲೇಡಿ ಗ್ಯಾಂಗ್ನಿಂದ ರಾಯಚೂರಿನಲ್ಲಿ ಭರ್ಜರಿ ಕಾರ್ಯಾಚರಣೆ. ಪ್ರಿಯ ವೀಕ್ಷಕರೇ, ರಾಜ್ಯದಲ್ಲಿ ಒಂದು ಲೇಡಿ ಗ್ಯಾಂಗ್ ಕಳ್ಳತನಕ್ಕೆ ಸಿದ್ಧವಾಗಿ ರಾಯಚೂರಿನಲ್ಲಿ ಕಳ್ಳತನದ ಟ್ರಯಲ್ ಕೊಟ್ಟಿದೆ. ಹೌದು, 4 ಜನರ ಲೇಡಿ ಗ್ಯಾಂಗ್ ರಾಯಚೂರು ಜಿಲ್ಲೆಯಲ್ಲಿ ಕಾಣಿಸಿಕೊಂಡಿದೆ. ರಾಯಚೂರಿನ ಬಸವೇಶ್ವರ ಸರ್ಕಲ್ ಹಿಂದುಗಡೆ ಸೇತುವೆ ಹತ್ತಿರದ ಅರಬ್ ಮೊಹಲ್ಲಾ ಕಾಲೋನಿಯಲ್ಲಿನ ಒಂದು ಮನೆಯ ಕಾಂಪೌಂಡ್ ಗೇಟ್ ತೆಗೆದು ಒಂದು ಕಾಪರ್ ಪಾತ್ರೆ ಹಾಗೂ ಬಟ್ಟೆಯನ್ನು ಎತ್ತಿಕೊಂಡು ಕಳ್ಳತನ ಮಾಡಿರುವಂತಹ ಘಟನೆ ನಡೆದಿದೆ. 4 ಜನ ಇರೋ ಲೇಡಿ ಗ್ಯಾಂಗ್ ಇರುವ ಟೀಮ್. ಈ ಗ್ಯಾಂಗ್ ಬಗ್ಗೆ ರಾಜ್ಯೋದಯ ಸುದ್ದಿವಾಹಿನಿ ಎಳೆ ಎಳೆಯಾಗಿ ಬಿಚ್ಚಿಡುತ್ತದೆ. ಈ ಲೇಡಿ ಗ್ಯಾಂಗ್ ರಾಜ್ಯದ ಯಾವ ಜಿಲ್ಲೆಗೆ ಆದರೂ ಎಂಟ್ರಿ ಕೊಡಬಹುದು. ಈ ಲೇಡಿ ಗ್ಯಾಂಗ್ ರಾಜ್ಯದ ಯಾವ ಜಿಲ್ಲೆಗಾದರೂ ಎಂಟ್ರಿ ಕೊಡಬಹುದು. ಪ್ರಿಯ ವೀಕ್ಷಕರೇ, ಯಾವುದೇ ನೆಪ ಹೇಳಿ ಬರುವ ಲೇಡಿ ಗ್ಯಾಂಗ್ ಬಂದರೂ ಯಾರನ್ನೂ ಮನೆ ಒಳಗೆ, ಕಾಂಪೌಂಡ್ ಒಳಗೆ ಬಿಡಬೇಡಿ. ಈ ಲೇಡಿ ಗ್ಯಾಂಗ್ ಕಳ್ಳತನ ವಿಚಾರವಾಗಿ ಪೊಲೀಸ್ ಅಲರ್ಟ್ ಆಗಿರಬೇಕು. ಸ್ವಲ್ಪ ಸಂಶಯ ಬಂದರೂ ಪೊಲೀಸ್ ಠಾಣೆಗೆ ಮಾಹಿತಿ ನೀಡ್ರಿ ಎನ್ನುವುದು Rajyodaya News 24x7 Kannada ಸುದ್ದಿವಾಹಿನಿಯ ಕಳಕಳಿಯಾಗಿದೆ. ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.